ಮಾತನಾ ಎಲ್ರಿಗೂ ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಹಾರೈಸಿ ಸತ್ಯ ಹೇಳಿದಾಗೆ ನಾನು ಅವ್ರು ಆಫೀಸಿಗೆ ಹೋಗಿ ಕೇಳ್ಕೊಂಡಾಗ ಅಕ್ಕ ನೀನು ಅವತ್ತು ಹೊಟ್ಟೆ ತುಂಬ ಊಟ ಹಾಕಿದ್ಯಾ ಇವತ್ತು ನೀವು ಕೂತ್ಕೋ ನೀನು ಕೂತ್ಕೋ ಊಟ ಮಾಡಬೇಕು ಒಟ್ಟೆ ತುಂಬ ಊಟ ಮಾಡಬೇಕು ಅವರು ಆಫೀಸಲ್ಲಿ ಅಮ್ಮನವರದ್ದೊಂದು ಮೂರ್ತಿ ಇಟ್ಟಿದ್ದಾರೆ ಅದನ್ನ ನೋಡಿ ಒಂದು ಎಲ್ಲಿಲ್ಲದ ಒಂದು ತುಂಬ ಮನಸ್ಸಿಗೆ ಸಂತೋಷ ಆಗಿ ನಾನು ಊಟ ಹಾಕಿದಂಥ ವ್ಯಕ್ತಿ ಅಂದರೆ ಒಬ್ಬ ಸ್ಟೂಡೆಂಟು ಒಂದು ವರ್ಷ ಊಟ ಹಾಕ್ತೀವಿ ಅಂಥ ಒಂದು ವ್ಯಕ್ತಿ ಇಂಥದ್ದೊಂದನ್ನು ಇಷ್ಟು ಮುಂದೆ ಬಂದಿದಾರಲ್ಲ ಅವರ ಜೊತೆಗಿರೋ ನಿರ್ಮಲ ಮೇಡಮ್ ಅವರಿಗೆ ಸ್ಫೂರ್ತಿ ಹಾಗಾಗಿ ನನಗೆ ಅವ್ರ ಬಗ್ಗೆ ತುಂಬ ಖುಷಿ ನಾನು ಅವಾಗಲಾದರೂ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ ಬಾರಕ ಮಾರಕ ನನ್ನ ಹತ್ರ ಅವತ್ತು ಅವರು ದುಡ್ಡು ತಗೊಂಡಿದ್ದು ಬರೀ ಕೇವಲ ಒಂದು ರೂಪಾಯಿ ಮಾತ್ರ ಬರೀ ಒಂದು ರೂಪಾಯಿಯನ್ನು ದೇವ್ರ ಮುಂದೆ ಇಡೋ ಅಕ್ಕ ನೀನು ಅಷ್ಟೇ ಕೇಳಿದ್ದು ನನ್ನ ಒಂದು ರೂಪಾಯಿಯನ್ನು ನಿರೀಕ್ಷೆ ಮಾಡಿ ಇವತ್ತಿಗೂ ಕೂಡ ನಾನು ಯಾವುದೋ ಒಂದು ಸಿಚುವೇಶನಲ್ಲಿದ್ದಾಗ ಡಬ್ಬಿಂಗಿಗೆ ಬಂದಿದ್ರು ಅವ್ರು ಬಂದಾಗ ಅದನ್ನು ಕೇಳಿ ತೊಡ್ಕೊಳಕ್ಕಾಗ್ದೇನೆ ಅದು ಹೇಳೋಕ್ಕಾಗಲ್ಲ ಅಷ್ಟು ಅಂತ ಹಾಗಾಗಿ ಹೇಳ್ತಾ ಹೋದ್ರೂ ತುಂಬ ಇದೆ ನೀನಾಸಮ್ಗೆ ನಾನು ಹದಿನೆಂಟು ವರ್ಷ ಅಂದರೆ ಮಕ್ಕಳಿಗೆಲ್ಲ ಊಟ ಹಾಕಿದ್ದು ಸತೀಶ ಇರ್ಬೋದು ಯೂಟರ್ಬ್ನಲ್ಲೂ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಸಿನ್ಮಾ ಸತೀಶ ದರ್ಶನ್ ಅಚ್ಯುತ ಧರ್ಮೇಂದ್ರ ಶೈಲ ತುಂಬ ಜನ ನಮ್ಮ ಜಿ ಕನ್ನಡದಲ್ಲಿ ಬರ್ತಿರೋ ತುಂಬ ಜನ ಮಕ್ಕಳಿಗೆ ಹದಿನೆಂಟು ವರ್ಷ ನಾನು ಊಟ ಹಾಕಿದ್ದೀನಿ ಅದ್ರಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿ ತೊಡಸ್ಕೊಂಡಿದ್ದಾರೆ ಇವತ್ತು ನಾನು ಒಂದು ಅಡೆತಡೆಗಳ ನಡುವೆಯೂ ಕರೋನಾ ಅನ್ನೋ ಟೈಮಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಮಧ್ಯೆ ಮಧ್ಯೆ ಎಷ್ಟೆಷ್ಟು ಅಡೆತಡೆಗಳು ಬಂತು ಈ ಮಧ್ಯೆ ನಮ್ಮ ಮನೆಯವರು ಎಕ್ಸ್ಪೈರ್ಡ್ ಆದರು ಅದರ ನಡುವೆ ಒಂದು ವರ್ಷ ನಾನು ಮನೆಗೆ ಉಳ್ಕೊಂಡು ಕಡೆಗೆ ನಮ್ಮ ಕುಟುಂಬದವರು ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಮಗ ನಮ್ಮ ಕುಟುಂಬದವರು ಇವತ್ತಿಗೆ ನಾನು ಇಲ್ಲೇನಾದ್ರೂ ಕೂತಿದ್ದೀನಿ ಅಂದ್ರೆ ಅದಕ್ಕೆ ನಮ್ಮ ಇಡೀ ಕುಟುಂಬ ಸಪೋರ್ಟ್ ಇದೆ ಇಲ್ಲಾಂದ್ರೆ ಅವ್ರು ಇಲ್ಲದೇ ಇದ್ರು ನಾನು ಇಲ್ಲ ಇಲ್ಲಿ ಯಾರಿಗೇ ಆಗಲಿ ಮನೆಯಲ್ಲಿ ಎಲ್ರು ಚೆನ್ನಾಗಿರ್ಬೇಕು ಆ ಕು ಆ ಇದರಲ್ಲಿ ನಮ್ಮ ಕುಟುಂಬ ಮಾದರಿ ನಾನು ಒಂದು ಸಿನಿಮಾಗೆ ಕೈ ಹಾಕ್ಕೊಂಡು ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಮನೆಯವರಿಲ್ಲದೆ ಇಲ್ಲದೆ ಇರುವಾಗ ನನ್ನನ್ನು ತೂಗಿಸಿ ಎದ್ದೇಳ್ಸಿ ಮಾಡಿದ್ದು ನನ್ನ ಮಗ ನನಗಿವತ್ತು ಅವನಿಗೆ ಯಾವ ಇದನ್ನು ಹೇಳೋಕಾಗಲ್ಲ ನನಗೆ ನನ್ನ ಮಗ ಇವತ್ತು ಸಪೋರ್ಟ್ ಮಾಡದೆ ಹೋಗಿದ್ರೆ ಅಥವಾ ನನ್ನ ಕುಟುಂಬ ಸಪೋರ್ಟ್ ಮಾಡದೇ ಹೋಗಿದ್ರೆ ನಾನಿವತ್ತು ಇಲ್ಲಿ ಬಂದು ಕೂರಕ್ಕೆ ಆಗ್ತಿರ್ಲಿಲ್ಲ ನನಗೆ ಆಡಿಯೋ ರೇಟ್ಸು ವಿಚಾರ ಬಂದಾಗ ನನಗೆ ನಮ್ಮ ಸರ್ ಪೂರ್ಣ ಸರ್ ಹತ್ರ ನನಗೆ ಮಾತಾಡಿದಾಗ ಲಾಸ್ಟ್ ಆಪ್ಷನ್ನು ಹೋಗಿದ್ದು ನಾವು ಅವ್ರ ಹತ್ರ ಕೇಳ್ಕೊಂಡಾಗ ಇಲ್ಲ ಈಗ ಮಾಡೋಣ ನಿಮ್ಗೆ ಒಪ್ಪಿಗೆ ಇದ್ದರೆ ಮಾಡೋಣ ಅಂತ ಹೇಳಿದರು ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರ ಒಂದು ಸಂಸ್ಥೆ ಮೂಲಕ ನಮ್ಮ ಆಡಿಯೋನ ಬಿಡುಗಡೆ ಮಾಡ್ತಾ ಇದ್ದ ಮಾಡಿದ್ದೀವಿ ಕೂಡ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ನಿರ್ಮಾಪಕರನ್ನು ಉಳಿಸಿ ಬೆಳೆಸಿ ಅಂತ ಈ ಮೂಲಕ ನಾನು ಮಾಧ್ಯಮ ಮಿತ್ರರ ಹತ್ರ ನಾನು ಎಲ್ಲರತ್ರ ಕೇಳ್ಕೊತಾ ಇದ್ದೀನಿ ಹೊಸ ನಿರ್ಮಾಪಕರು ಬರಬೇಕು ಹೊಸ ಸಿನಿಮಾ ಬರಬೇಕು ಹೊಸೊಬ್ಬರು ಬೆಳಿಬೇಕು ಸಿನ್ಮಾ ಉಳಿಬೇಕು ಕನ್ನಡ ಉಳಿಬೇಕು ಫಸ್ಟು ಕನ್ನಡ ಉಳಿಬೇಕು ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಎಲ್ಲರ ತನ್ನೂ ಕೇಳ್ಕೊತಾ ಇದ್ದೀನಿ ದರ್ಶನ್ ಸರು ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಸುಮಾರು ಒಂದು ಮೂರು ನಾಲ್ಕು ಸಲ ಹೋದೆ ಯಾಕೆ ಅಂತ ಪ್ರಶ್ನೆ ಬರ್ಬೋದು ಅದನ್ನು ನಾನೇ ಹೇಳ್ತಾ ಇದ್ದೀನಿ ನನಗೆ ಭೇಟಿ ಮಾಡೋಕ್ಕಾಗಲಿಲ್ಲ ಆದರೆ ಒಂದು ಫೋನ್ ಮೂಲಕ ನನಗೊಂದು ವಿಶ್ ಮಾಡಿದ್ದಾರೆ ಒಳ್ಳೇದಾಗಲಿ ಅಕ್ಕ ಹೊರಗಡೆ ಬನ್ನಿ ಆದಷ್ಟು ಬೇಗ ಹೊರಗಡೆ ಬನ್ನಿ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಅವರಿಗೆ ನಾನು ಈ ವಿಷಯವನ್ನು ತಲುಪಿಸ್ತಾ ಇದ್ದೀನಿ ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ ನೀನು ಒಂದು ಕೇಳಪ್ಪ ನೋಡಪ್ಪ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಮಾಡಿದ್ರೆ